ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಎಪಿಸೋಡ್ನ ನೋಡೋಣ ಬನ್ನಿ. ಅಜಿತ್ ಹೇಳ್ತಾನೆ, ಅಪೇಕ್ಷಾ ಈ ಡ್ರಾಮಾ ಬಾಯಿಯನ್ನ ಕರ್ಕೊಂಡ್ ಬಂದು ನಮ್ಮಿಬ್ರನ್ನ ಲಾಕ್ ಮಾಡಕ್ಕೆ ಕಂಪ್ಲೀಟ್ ಪ್ಲಾನ್ ಮಾಡಿದಾಳೆ. ಅವಾಗ ಭೂಮಿ ಹೇಳ್ತಾಳೆ, ಅಯ್ಯೋ ನಾನು ಹಂಗಾದ್ರೆ ಇವೆಲ್ಲ ಹೇಳಿ ನಂಬ್ಕೊಬಿಟ್ನಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಹೇಳಲ್ವಾ ಎಮೋಷನ್ ಫುಲ್ ನೀನು ಅಂತ, ಅದಕ್ಕೆ ನಾನು ಹೇಳೋದು ನೀನು ಯಾಮಾರಿಸ್ಬಿಟ್ಟವ್ರೆ ಅಂತ. ಅಯ್ಯೋ ಭೂಮಿ ಹೇಳ್ತಾಳೆ, ಈ ಕಿತ್ತೋದನ್ ಮಗನಿಂದಾನೇ ಇಷ್ಟೆಲ್ಲ ಆಗಿದ್ದು, ಇವ್ನಿಗೆ ಇವತ್ತು ಬಿಡ್ತೀನಾ ಅಂತ ಹೇಳಿ ಸೊಂಟಕ್ಕೆ ಸೆರಗ್ ಸಿಕ್ಕಾಕೊಂಡು ಹೊಡೆಯಕ್ ಹೋಗ್ತಿರ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಏ ಅವಾಗ ಅಜಿತ್ ಹೇಳ್ತಾನೆ, ಏ ಲೂಸು ಸುಮ್ನೆ ನಿಂತ್ಕೊ, ನಾನು ಇದನ್ನ ಬೇರೆ ತರ ಹ್ಯಾಂಡಲ್ ಮಾಡ್ತೀನಿ, ಸತ್ಯಣ್ಣ ಇವಳು ಕರ್ಕೊಂಡು ಸ್ಟೇಷನ್ಗೆ ಹೋಗಿ ಅಂತ. ಅದಕ್ಕೆ ಭೂಮಿ ಕೇಳ್ತಾಳೆ, ಸಾಹೇಬ್ರೆ ನಾನೊಂಚೂರು ನೋಡ್ಕೋತೀನಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಹೇಳ್ದಂಗೆ ಕೇಳಿದ್ರೆ ಸಾಕು ನೀನು ಅಂತ. ಇಲ್ಲಿ ಅಪೇಕ್ಷಾ ಒಬ್ಳೆ ಬಂದು ಕೂತಿರ್ತಾಳೆ. ಅಲ್ಲಿಗೆ ಅಜ್ಜಿ ಮತ್ತು ದೇವಯಾನಿ ಸಂಗೀತ ಇಬ್ ಮೂರ್ ಜನ ಬಂದು ಕುತ್ಕೋತಾರೆ. ಯಾಕೆ ಇವಳು ಹಿಂಗ್ ಗರ ಬರ್ದಂಗ್ ಕೂತಿದ್ದಾಳೆ ಅಂತ ಹೇಳ್ಬಿಟ್ಟು ಅಜ್ಜಿ, ಅಲ್ಲ ಕಣೆ ಹನ್ನೊಂದು ಗಂಟೆಗೆ ಐದು ನಿಮಿಷ ಆದ ಅಂದಾಗೆ ಜ್ಯೂಸ್ ಎಲ್ಲಿ, ನನ್ನ ಡಯಟ್ ಪ್ಲಾನ್ ಎಲ್ಲ ಹಾಳು ಮಾಡ್ತಿದ್ದೀರಾ, ಕೂಗಾಡ್ತಿದೆ, ಈಗ ಕಣ್ ಮುಂದೆ ಫ್ರೆಶ್ ಜ್ಯೂಸ್ ಇದೆ, ಯಾಕೆ ಕುಡಿತಿಲ್ಲ, ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಅಜ್ಜಿ ಕೇಳ್ತಾರೆ. ಆವಾಗ ಅಪೇಕ್ಷಾ ಹೇಳ್ತಾಳೆ, ನಮ್ಮ ಮನೇಲಿ ಇದಾರಲ್ಲ ಇಬ್ರು ಕಳ್ಳರು, ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಸಂಗೀತ, ನಮ್ಮ ಮನೇಲಿ ಯಾರೇ ಇಬ್ರು ಕಳ್ಳರು ಇರೋದು? ಅದಕ್ಕೆ ಅಪೇಕ್ಷಾ, ಒಂದು ಪ್ರೀತಿ ಮಗ ನಿಂದು, ಇನ್ನೊಂದು ಪ್ರಪಂಚದಲ್ಲಿ ಯಾರಿಗೂ ಇರ್ಲೇ ಸೊಸೆ ನಿಮ್ಗಿದಾಳಲ್ಲ ಅವಳು. ಆವಾಗ ಸಂಗೀತ, ಅಪ್ಪು ಸಪ್ರೆ ಹೊಸ್ದಾಗ್ ಮದ್ವೆ ಆಗಿರೋ ಗಂಡ ಹೆಂಡ್ತಿನ ಸಪ್ರೇಟ್ ಆಗಿ ಮಲ್ಸಿದಾಯ್ತು, ಇನ್ನು ಸಮಾಧಾನ ಆಗಿಲ್ವಾ ನಿನ್ಗೆ, ಇನ್ನೇನಾಗ್ಬೇಕು ನಿಂಗೆ? ನನ್ ಕಣ್ ಮುಂದೆ ಯಾವಾಗ್ಲೂ ಅವ್ರಿಬ್ರು ಸಿಂಗಲ್ ಆಗೇ ಇರ್ತಾರೆ, ಆದ್ರೆ ನಮ್ ಕಣ್ಣಿಂದೆ ಮಿಂಗಲ್ ಆಗಲ್ಲ ಅನ್ನೋಕೆ ಏನ್ ಗ್ಯಾರಂಟಿ? ಅದಕ್ಕೆ ಅಜ್ಜಿ ಹೇಳ್ತಾರೆ, ನಿನ್ನ ಸೊಸೆ ಬಗ್ಗೆ ನಂಗೇನೋ ಗೊತ್ತಿಲ್ಲ, ಆದ್ರೆ ನನ್ ಮಗನ್ ಮೇಲೆ ನಂಬಿಕೆ ಇದೆ, ನನ್ ಮಾತಿಗೆ ಬೆಲೆ ಕೊಡ್ತಾನ ಅವನು ಅಂತ ಹೇಳಿ. ನಾವ್ ಹಾಕಿದ್ ಗೆರೆ ದಾಟಲ್ಲ, ಕೊಟ್ಟಿದ್ ಮಾತು ಮೀರಲ್ಲ ನನ್ನ ಅಜ್ಜಿತ್ತು. ಹೌದಾ, ಹಾಗಾದ್ರೆ ನಾನು ಜ್ಯೂಸ್ ಕುಡಿತೀನಿ ಅಜ್ಜಿ ಹಂಗಾದ್ರೆ. ಆ ಸಂಗೀತ ಹೇಳ್ತಾಳೆ, ಅಪ್ಪು ನೀನು ಒಬ್ರ ಆಚಾರ್ಯ ತರ ಅವರಿಬ್ರು ಗಂಡ ಹೆಂಡತಿ ದೂರ ಇರೋದ್ ಸರಿ, ಆದ್ರೆ ಅದನ್ನ ನೀನ್ ಸೆಲೆಬ್ರೇಷನ್ ಮಾಡ್ತಿದ್ಯಲ್ಲ ಅದ್ ತುಂಬಾ ತಪ್ಪು ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಅವಳು ಹೇಳೋದ್ರಲ್ಲಿ ತಪ್ಪೇನಿದೆ, ಅವಳು ಹೇಳ್ತಿರೋದ್ ನಿಜ, ಅವಳು ನಮ್ಮ ಮನೆ ಕಾಲಿಟ್ಟಾದ್ಮೇಲೆ ನಮ್ಮ ಮನೆ ವಾತಾವರಣನೇ ಚೇಂಜ್ ಆಗೋಯ್ತು, ತಿಳಿ ನೀರಿನ ತರ ಇದ್ದಿದ್ ನಮ್ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ಲು. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಹೌದು ಹೌದು, ಮುಂಚೆ ಆ ದೇವಯಾನಿ ಅತ್ತೆ ಜೊತೆ ಎಷ್ಟ್ ಚೆನ್ನಾಗ್ ಮಾತಾಡ್ತಿದ್ದೆ ಅಜಿತ್, ಈಗ ಶ್ರೀರಂಗಪಟ್ಟಣಕ್ಕೆ ಹೋಗ್ ಬಂದಾಗಿಂದ ಅಜಿತ್ ದೇವಯಾನಿ ಅತ್ತೆ ಜೊತೆ ಮಾತಾಡ್ತಾನೆ ಇಲ್ಲ, ಪಾಪ ನಂಗೆ ಅತ್ತೆ ನೋಡ್ದಾಗೆಲ್ಲ ಬೇಜಾರಾಗುತ್ತೆ ಅಂತ ಅಂದ್ಲು ಅಪೇಕ್ಷಾ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಅವತ್ತು ನಮ್ಮ ಮಾತು ಕಟ್ಟು ಬಿದ್ದಿ ದೇವಯಾನಿನ ಅರೆಸ್ಟ್ ಮಾಡೋದ್ ಬಿಟ್ಬಿಟ್ಟ ಅವನು, ಈ ವಿಚಾರಗಳಿಂದ ದೇವಯಾನಿಗೆ ಎಷ್ಟು ಬೇಜಾರಾಗಿರ್ಬೇಕು ಅಂತ ಅಜ್ಜಿ ಹೇಳ್ತಾಳೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಅತ್ತೆ ನೀವೇನ್ ಬೇಜಾರ್ ಮಾಡ್ಕೊಕ್ ಹೋಗ್ಬೇಡಿ ಬಿಡಿ, ನೀವು ಆರಾಮಾಗಿರಿ. ಆಗ ಅಜ್ಜಿ ಬೇಜಾರ್ ಮಾಡ್ಕೊಂಡು ಎದ್ದೊಟ್ಟೋಗ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಅಜಿತ್ ಈ ಭಿಕ್ಷುಕನ್ನ ಮೀಟ್ ಮಾಡ್ಕೊಂಡ್ ಬರ್ತಾರೆ. ಯೂನಿಫಾರ್ಮ್ ಅಲ್ಲಿ ಇದ್ರಿಂದ ಕಲರ್ ಡ್ರೆಸ್ ಹಾಕೊಂಡ್ ಬಂದು ಭಿಕ್ಷುಕನ ಮಾತಾಡ್ಸ್ತಾರೆ. ಬ ಏನ್ ಸರ್ ನಿಮ್ ಆಕ್ಟಿಂಗು ತುಂಬಾ ಚೆನ್ನಾಗ್ ಮಾಡೋದು ಅಂತ, ಆದ್ರೆ ಡೈರೆಕ್ಟು ಅವಾಗಿಂದ ಬರೇ ಒಂದೂವರೆ ಅವರಿಂದ ಭಿಕ್ಷುಕದ ಪಾತ್ರನೇ ಮಾಡ್ತಿದ್ಯಾ ಥೂ ನಿನ್ನ ಅಂತ ಹೇಳಿ ಅವರು ಡೈರೆಕ್ಟ್ರು ಬೈದೊಟ್ಟೋಗ್ತಾರೆ. ಆದ್ರೆ ಅಜಿತ್ ಮಾತ್ರ, ಸರ್ ಸಖತ್ತಾಗಿ ಮಾಡಿದ್ರಿ, ನಿಮ್ಗೆ ಎಂತ ಅವಾರ್ಡ್ ಕೊಡ್ಬೇಕಿತ್ತು, ನಿಮ್ಮ ಇದಕ್ಕೆ ಆಕ್ಟಿಂಗ್ಗೆ ಅಭಿನಯಕ್ಕೆ ನಾನು ಮಾರೋಗ್ಬಿಟ್ಟಿದ್ದೀನಿ ಸರ್, ನಂದೊಂದು ಆಕ್ಟಿಂಗ್ ಮಾಡ್ಬೇಕು ಸರ್, ಬರ್ತೀರಾ ಸರ್ ನಮ್ ಜೊತೆ ಅಂತ. ನಿನ್ನೆ ತಾನೇ ಒಂದು ಮಾಡಿ ಬಂದಿದ್ದೀನಿ ಹೇಳಿ ಅಂತ, ಒಂದು ಬ್ರಾಹ್ಮಣರ ಪಾತ್ರ ಮಾಡ್ಬೇಕು ಸರ್, ಪುರೋಹಿತರ ಪಾತ್ರ, ಅಲ್ಲಿ ಬಂದು ಒಂದು ಹೇಳ್ಬೇಕು, ಗಂಡ ಹೆಂಡತಿ ದೂರ ಇದ್ದಾರೆ ಅವ್ರು ಚೆನ್ನಾಗಿರ್ಲಿ ಅಂತ ಹೇಳ್ಬೇಕು ಅಷ್ಟೇ ಸರ್, ಇನ್ಯಾವ್ದು ಪಾತ್ರ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನಂತಾನೆ, ಆಯ್ತು ನಾನು ಬರ್ತೀನಿ, ನಾನು ನಿನ್ನೆ ತಾನೇ ಆ ಪಾತ್ರ ಮಾಡಿದೆ ದೂರ ಮಾಡಿ ಬಂದೆ, ಇವತ್ತು ಹತ್ರ ಮಾಡ್ಬೇಕು ಅಷ್ಟೇ ತಾನೇ, ನಾನು ಬಂದು ಆಕ್ಟಿಂಗ್ ಮಾಡ್ತೀನಿ ಬಿಡಿ ಅಂತ ಒಪ್ಕೋತಾನೆ ಭಿಕ್ಷುಕ. ಆವಾಗ ಭೂಮಿಕಂಗೆ ಅಜಿತ್ ಫೋನ್ ಮಾಡಿ ಹೇಳ್ತಾನೆ, ಭೂಮಿಕಾ ಬಾಕ್ಲ್ ಹಾಕೊಂಡ್ ಮನೆಗ್ ಬಾ, ಸತ್ಯಣ್ಣಂಗೂ ಮನೆಗ್ ಬರಕ್ ಹೇಳು ಅಂತ. ಯಾಕೆ ಸ ಇಬ್ರೇ ನನ್ಗೆ ಕೆಲ್ಸ ಇದೆ, ನಾನು ಈಗ ಟೀ ಅಂಗಡಿ ಓಪನ್ ಮಾಡಿ ಬಾಯಿ ಮುಚ್ಕೊಂಡು ಹೇಳದ್ ಕಲಿ, ನಾನು ಹೇಳಿದೀನಿ ಅಂದ್ರೆ ಬರ್ತೀನಿ ಅಂತ ಏನೋ ಅದ್ರ ಹಿಂದೆ ಉದ್ದೇಶ ಇದೆ ಅಂತ ಸತ್ಯಣ್ಣನ ಜೊತೆ ನೀನ್ ಮನೆಗ್ ಬಾ ಅಂತ, ಸತ್ಯಣ್ಣಂಗೆ ನಿನ್ನ ಮನೆಗ್ ಬಿಡಕ್ ಹೇಳು ಅಂತ ಹೇಳ್ತಾರೆ. ಆಯ್ತು ಅಂತ ಒಪ್ಕೋತಾರೆ. ಇಲ್ಲಿ ಮನೆಗ್ ಬಂದ್ರೆ ಇಲ್ಲಿ ಮನೆಯಲ್ಲಿ ಸಂಗೀತ ಎಲ್ಲಾರ್ಗೂ ಕಾಫಿ ಟೀ ಕೊಡ್ತಾ ಇರ್ತಾರೆ. ಅಲ್ಲಿ ಶಿವ ಸತ್ಯಣ್ಣಂಗ್ ಹೋಗಿ ಕಾಫಿ ಕೊಡಕ್ ಹೋಗ್ತಾರೆ. ಬೇಡ ಅಂದ್ರೆ ನಿಂಗೆ ಟೀ ಇಷ್ಟ ಅಲ್ವಾ, ಟೀ ಇಟ್ಟಿದ್ದೀನಿ ತಗೋ ಕುಡಿ ಅಂತ ಹೇಳ್ತಾರೆ. ಹಾಗೆ ಬಂದು ಅವ್ರ ಅಜ್ಜಿಗೂ ಕೊಡ್ತಾರೆ. ಅಜ್ಜಿ ಅಮ್ಮ ತಗೊಳಮ್ಮ ಟೀ ಕಡೆ, ಎಲ್ಲಿ ಮನಸ್ವಿನಿ ಶ್ರವಣ್ ಎಲ್ಲಿ ಅಂತ. ಇಲ್ಲ ಅಶ್ವಿನಿ ಅವ್ರು ಯಾರೋ ಇನ್ವೆಸ್ಟರ್ನ ಹುಡುಕಿದ್ರಲ್ಲ ಅವ್ರ ಹತ್ರ ಮೀಟ್ ಮಾಡ್ಬೇಕು ಅಂತ ನಿಮ್ಮ ಮಗನೂ ಮತ್ತೆ ಸ ಶ್ರವಣ್ ರೆಡಿ ಆಗ್ತಾ ಇದ್ದಾರೆ ಅಂತ. ನಂಗಂತೂ ಆ ಹುಡ್ಗಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಈ ಮಧ್ಯೆ ಅಂತೂ ಅವಳ ಮೇಲೆ ನನಗೆ ಪ್ರೀತಿ ಹೆಚ್ಚಾಗಿ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ಸಂಗೀತ ಅಪ್ಪಗೆ ಬೈತಿರ್ತಾರೆ, ನೀನ್ ನನ್ನ ಕುಣ್ಸಿ ನನ್ ಸೇವೆ ಮಾಡ್ಬೇಕು, ನಾನ್ ನಿನ್ ಸೇವೆ ಮಾಡಂಗಾಗಿದೆ, ತಗೋ ಕಾಫಿ ಕುಡಿ ಅಂತ. ನಿನ್ನ ಹತ್ರ ಬೇಯಿಸ್ಕೊಂಡು ನಾನು ಕಾಫಿ ಕುಡಿಬೇಕಾ, ನಂಗೆ ಬೇಡ ಬಿಡು ಅಂತ, ಇವತ್ತು ಅಂದ್ಬಿಟ್ಟಿದ್ದೀನಿ ಕುಡಿದು ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಅತ್ತೆ ಹೇಳ್ತಾರೆ, ಹಿಂದೆಗಡೆ ಭೂಮಿಕಾ ಬಂದೆ ಅತ್ತೆಗೆ ಹಿಡ್ಕೊಂಡು, ಅತ್ತೆ ನೀವು ಕಾಫಿ ಕುಡೀರಿ, ನೀವು ಕುತ್ಕೊಂಡು ರೆಸ್ಟ್ ಮಾಡಿ, ನಾನೇ ಹೋಗಿ ಅಡುಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಬಿಡಮ್ಮ, ನೀನು ಈಗ ತಾನೇ ಅಂಗಡಿಯಿಂದ ಬಂದಿದ್ಯಾ, ನಾನೇ ಮಾಡ್ತೀನಿ ಅಂತ. ಪರವಾಗಿಲ್ಲ ಅತ್ತೆ, ನಾನು ಮಾಡ್ತೀನಿ, ನೀವು ಕುತ್ಕೊಳ್ಳಿ ಅಂತ ಹೇಳಿ ಅಡುಗೆ ಮಾಡಕ್ ಹೋಗ್ತಾಳೆ. ಅವಾಗ ಅವ್ರ ಅಜ್ಜಿ ಹೇಳ್ತಾಳೆ, ನನ್ನ ಮಗಳಿಗೆ ಹಿಂಗ್ ಮಾತಾಡಿ ಮಾತಾಡಿ ಬುಟ್ಟಿಗೆ ಹಾಕ್ಬಿಡ್ತಾಳೆ, ಆದ್ರೆ ನನ್ನ ಮಗಳ ಬಗ್ಗೆನೂ ಕನಿಕರ ತೋರಿಸ್ತಾಳಲ್ಲ, ನಾನು ಯಾಮಾರ್ಬಿಡ್ತೀನಿ ಇವಳು ಭೂಮಿಕನ್ ವಿಚಾರದಲ್ಲಿ ಅಂತ ಹೇಳ್ತಾಳೆ. ಅದೇ ಅಪೇಕ್ಷೆ ಸೈಲೆಂಟ್ ಆಗಿ ಕೂತಿರ್ತಾಳೆ. ಆದ್ರೆ ನಂಗೊಂದು ಡೌಟು, ಯಾಕೆ ಭೂಮಿಕೆನೂ ಸತ್ಯ ಇಬ್ರು ಬೇಗ ಬಂದಿದ್ದಾರೆ ಮನೆಗೆ, ಹಾಗಾದ್ರೆ ಏನೋ ಸಮಾಚಾರ ಇರ್ಬೇಕು, ಅದಕ್ಕೆ ಇವ್ರು ಬಂದಿರೋದು, ಇಲ್ಲ ಸುಮ್ ಸುಮ್ನೆ ಮನೆಗೆ ಬರಲ್ಲ ಅಂತ ಹೇಳ್ತಾರೆ. ಅಜಿತ್ ಆ ಪುರೋಹಿತ ಕರ್ಕೊಂಡ್ ಮನೆಗೆ ಬರ್ತಾನೆ. ಅವಾಗ ಆ ಪುರೋಹಿತ, ಸರ್ ನಿಲ್ಸಿ ಸರ್, ಈ ಮನೆಗೆ ನಾನು ಆಲ್ರೆಡಿ ಬಂದಿದ್ದೀನಿ ಸರ್, ಬಂದು ಗಂಡ ಹೆಂಡ್ತಿನ ಮುಟ್ಬಾರ್ದು, ಒಂದು ಗಂಡ ಹೆಂಡ್ತಿನ ಮುಟ್ಬಾರ್ದು ಅಂತ ನಾನು ಆಲ್ರೆಡಿ ಹೇಳಿ ಹೋಗಿದ್ದೀನಿ ಸರ್ ಅಂತ. ಅಜಿತ್ ಹೇಳ್ತಾನೆ, ಅದು ಗೊತ್ತಿರೋದಕ್ಕೆ ನಾನು ನಿನ್ನ ಕರ್ಕೊಂಡ್ ಬಂದಿರೋದು, ನೀನೇ ಹೇಳಿರೋದು ಅಂತಾರೆ. ಈಗ ಏನಿಲ್ಲ, ನೀನ್ ಹೇಳಿದ ಆಪೋಸಿಟ್ ಹೇಳ್ಬಿಟ್ರೆ ಸಾಕು ಅಂತ. ಕಪ್ಪನ ಬಿಳಿ ಅಂತ ಹೇಳ್ಬೇಕು, ಬಿಳಿನ ಕಪ್ಪು ಅಂತ ಹೇಳ್ಬೇಕು ಅಂತ. ಅದಕ್ಕೆ ಬ್ರಾಹ್ಮಣರು ಕೇಳ್ತಾರೆ, ಓ ಅವತ್ತು ಮುಟ್ಬಾರ್ದು ಅಂತ ಹೇಳಿದೆ, ಇವತ್ತು ಮುಟ್ಬೇಕು ಅಂತ ಹೇಳಿದೆ ಅಂತ. ಅಜಿತ್, ಹೌದು ಕರೆಕ್ಟಾಗಿ ಹೇಳ್ದೆ ನೀನು ಸರ್, ನಾನು ಏನಾರ ಹಂಗೆ ಹೇಳ್ಬಿಟ್ರೆ ನಂಗೆ ಕರ್ಸಿದ್ರಲ್ಲ ಅವಮ್ಮ ನನ್ಗೆ ಆಚಾರ ಬಿಡಿಸ್ಬಿಡ್ತಾರೆ, ಬಿಟ್ಬಿಡಿ ಸರ್ ಅಂತ ಪುರೋಹಿತ ಬಡ್ಕೋಕ್ ಶುರು ಮಾಡ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಊರಿನ ಸಬ್ ಇನ್ಸ್ಪೆಕ್ಟರ್ ಗೊತ್ತಾ ನಿಂಗೆ ಅಂತ. ಅದಕ್ಕೆ ಆ ಹುಡ್ಗ ಪುರೋಹಿತ ಹೇಳ್ತಾನೆ, ಅವ್ರು ನಮ್ಮೂರವ್ರು ಸರ್, ಅಜಿತ್ ಸಾಹೇಬ್ರು ನಂಗೆ ಗೊತ್ತು ಸರ್ ಅಂತ. ಅವ್ರು ನೋಡಿದ್ಯಾ ನೀನು ಅಂತ ಕೇಳ್ತಾರೆ. ಇಲ್ಲ ಸರ್, ಇನ್ನೂ ಭಾಗ್ಯ ಸಿಕ್ಕಿಲ್ಲ ಅಂತ. ಹಾಗಾದ್ರೆ ನನ್ನನ್ನೇ ನೋಡ್ಕೊಬಿಡು ಅಂತ ಹೇಳ್ತಾರೆ. ಹಂಗಾದ್ರೆ ನೀವು ಅದೇನಾ ಅಜಿತ್ ಸರ್, ಅಯ್ಯೋ ನಾನ್ ಕೆಟ್ಟೆ ಅಂತಿರ್ತಾರೆ ಬ್ರಾಹ್ಮಣರು. ಇಲ್ಲ, ನಾನು ಹೇಳ್ದಂಗೆ ಹೇಳ್ಕೊಟ್ರೆ ಎಲ್ಲ ಸೊರೋಗುತ್ತೆ, ಏನೂ ಆಗಲ್ಲ ನಡೀರಿ ಅಂತ ಹೇಳಿ ಆಕ್ಟ್ ಮಾಡಿದ್ರೆ ಸಾಕು, ಐವತ್ತು ರೂಪಾಯಿ ಆಕ್ಟಿಂಗ್ ಮಾಡು, ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ತೀನಿ ಸರ್, ನೀವು ಹೆಂಗ್ ಹೇಳ್ತೀರೋ ಹಂಗೆ ಸರ್, ನಂದೇನಿಲ್ಲ ಅಂತ ಹೇಳಿ ಬರ್ತಾರೆ. ಅಜಿತ್ ಮನೆಗೆ ಬರ್ತಾ ಇದ್ದಂಗೆ ಚಿನ್ನ ಅನ್ಕೊಂಡ್ ಬರ್ತಾನೆ. ಅಜ್ಜಿ ಒಂದು ಶುರು ಆಯ್ತು ಅಂತ ಅಂತಾರೆ. ಚಿನ್ನ ಅಂತ ಕರೆಯೋದು ಡೈಲಿ ಪ್ರಾಕ್ಟೀಸ್ ಆದ್ರೂ ಏನ್ ತೊಂದ್ರೆ ಇಲ್ಲ, ನಮ್ ಕಡೆ ಒಬ್ರು ಜ್ಯೋತಿಷ್ರು ತುಂಬಾ ಫೇಮಸ್, ಅವರೇ ಹೇಳಿದ್ದು. ಅದಕ್ಕೆ ಅಜ್ಜಿ ಯಾರೋ ಹೇಳಿದ್ನ ನಾನು ನಂಬಲ್ಲ ಅಂತ. ಅಲ್ಲ, ನಿಮ್ ಜ್ಯೋತಿಷ್ ಹೇಳಿದ್ ನಾವು ನಂಬಬೇಕು, ನಮ್ ಜ್ಯೋತಿಷ್ ನೀವು ನಂಬಲ್ವಾ ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾರೆ, ನಿಮ್ ಕಡೆ ಜ್ಯೋತಿಷ್ರು ಅಂತ ಹೇಳ್ತಿದ್ರಲ್ಲ ಅದಕ್ಕೆ ನಾನು ನಂಬಲ್ಲ. ಯಾಕಂದ್ರೆ ನಾವ್ ಕರ್ಕೊಂಡ್ ಬಂದಿದ್ ಜ್ಯೋತಿಷಿ ತುಂಬಾ ದೊಡ್ಡ ಜ್ಞಾನಿಗಳು, ಅವ್ರ ಹೆಸ್ರೇ ಭವಿಷ್ಯ ಕುಮಾರ ಜ್ಯೋತಿಷಿಗಳು ಅಂತ. ಅವೇ ಅವ್ರು ಹೇಳಿದೆ ನಮಗೆ ವೇದವಾಕ್ಯ.
ಅದಕ್ಕೆ ಅಜ್ಜಿ, ನೀನು ಅವ್ರು ಹೇಳಿದ ಮಾತು ಒಪ್ಕೊಂಡಿದ್ದೆ ತಾನೇ, ಈಗ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಕೊಟ್ಟಿರೋ ಮಾತನ್ನ ಮುರಿದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ. ನಮ್ ಭವಿಷ್ಯ ಕುಮಾರ್ ಜ್ಯೋತಿಶ್ರೀ ಹೇಳಿದ್ರೇನೆ ನಾನ್ ನಂಬೋದು, ಇಲ್ಲಾಂದ್ರೆ ನಾನ್ ನಂಬಲ್ಲ. ಅದಕ್ಕೆ ಅಜ್ಜಿ ಹೌದು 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 ಅಂತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇದೇ ಎಂತ ಕ್ಲಾರಿಟಿಲಿ ಇದ್ದೀರಾ, ಹಂಗಾರೆ ಇರಿ ಒಬ್ರು ವಿ ಎ ಪಿ ಇದಾರೆ, ಅಜಿತ್ ಅಣ್ಣ ಹೊರಗಡೆ ವಿ ಎ ಪಿ ಇದಾರೆ, ಕರ್ಸಿ ಅವ್ರನ್ನ. ಆಗ ಅಜಿತ್ ಅಯ್ಯೋ ಮನೆಗ್ ಬರೋ ಅತಿಥಿಗಳನ್ನ ಸ್ವಾಗತ ಕೋರ್ಬೇಕಲ್ಲ ಅಂತ ಹೋಗಿ ಮನೆ ಹತ್ರ ಕೈ ಬಾಗ್ಲ ಹತ್ರ ಕೈ ಮುಗ್ದಿ ಒಳಗಡೆ ಕರೀತಾನೆ. ಪಾಪ ಆ ಬ್ರಾಹ್ಮಣ ಮಕ ಮಕನೇ ಸಿಂಡ್ರಿಸ್ಕೊಂಡು ಆ ಆಕ್ಟಿಂಗ್ ಮಾಡೋ ಅಭಿನಯದವನು ಒಳಗಡೆ ಬರ್ತಾನೆ. ಬಂದು ಕುತ್ಕೊಳ್ಳಿ ಅಂತಾರೆ. ಅಯ್ಯೋ ಬೇಡ ಸರ್, ಇಲ್ಲೇ ನಿಂತಿರೋ ಜಾಗದಲ್ಲೇ ಕಂಫರ್ಟಬಲ್ ಆಗಿದೆ, ಪರವಾಗಿಲ್ಲ ಸರ್ ಅಂತ ಹೇಳ್ತಾನೆ. ಅಜಿತ್ ಹೇಳ್ತಾನೆ, ನಂಗೆ ಬರ್ಬೇಕಾದ್ರೆ ಒಂದು ಫೇಮಸ್ ಜ್ಯೋತಿಷಿ ಸಿಕ್ಕಿದ್ರು ಅನ್ನಲ್ಲ, ಅದು ಇವರೇ. ಸಂಗೀತ ಅವ್ರನ್ನ ನೋಡ್ಬಿಟ್ಟು ಹೇಳ್ತಾರೆ, ಅಯ್ಯೋ ಅಜಿತ ಇವರೇ ಕಣೋ, ಗಂಡ ಹೆಂಡತಿ ಜೊತೆ ಗ್ರಹ ಗ್ರಹ ದೋಷ ಇದೆ, ಇವರಿಬ್ರು ಸೇರ್ಬಾರ್ದು ಅಂತ ಹೇಳಿದ್ದು ಇದೇ ಪುರೋಹಿತ್ರು ಕಣೋ ಅಂತ. ಹೌದಾ, ಎಂತ ಕೋಇನ್ಸಿಡೆನ್ಸ್ ನೋಡಿ, ನಾನು ಬೆಳಗ್ಗೆ ಶೂ ಇದಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ಶೂಟಿಂಗ್ ನಡೀತಿತ್ತು, ಅಲ್ಲಿ ಸಿಕ್ಕಿದ್ರು ಇವರು ಅಂತ ಹೇಳಿದ್ರು. ಅಜಿತ್ ಹೇಳ್ತಾರೆ. ಅಪೇಕ್ಷೆ ಅಜ್ಜಿ ಮುಖ ಇಬ್ರು ಮುಖ ನೋಡಕ್ಕಾಗಲ್ಲ, ಮುಖ ಮುಕ್ಕಿಸ್ಕೊಂಡು ಕೆಳಗಡೆ ನೋಡಕ್ ಶುರು ಮಾಡ್ತಾರೆ. ಇಬ್ರು ಎದ್ರುಕೊಂಡು ಒದ್ದಾಡ್ತಿರ್ತಾರೆ. ನಾಳೆ ಎಪಿಸೋಡ್ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡದೆ ನೋಡಿ. ಜೈ ಶ್ರೀರಾಮ್.